ಇಲ್ಲ ಅವ ಇಲ್ರಿ, ಅವ ಗೊತ್ತಿಲ್ರಿ, ಅಲ್ಲ ಅವ ಯಾರು ಎಲ್ಲಿದಾನ ಅವ?
ಆರಾಮಿರಲಿಲ್ಲ ಸರ್, ಹಂಗೆ ಬಾ ಹೇಳಿದ್ದೆ ಸರ್.
ಆತ ಅವನ ಕೆಳಗಿನವ ಯಾವ್ದಾನ ಇಲ್ಲ?
ಇದಾರೆ ಸರ್, ಬದಿ ಅಂತ ಬಂದಾರ ಸರ್. ನನ್ನ ಆನಂದ್ ಬದಿ ಅದಾರ ಸರ್.
ಬದಿ. ಆನಂದ್ ಬದಿ.
ಆಮೇಲೆ ಶೇರ್ ಖಾನ್ ಅಂತ ಮ್ಯಾನೇಜರ್ ಅದಾರ ಸರ್.
ಆನಂದ್ ಬದಿ, ಶೇರ್ ಖಾನ್.
ಯಾರೇ?
ಬದಿ ಮತ್ತು ಶೇರ್ ಖಾನ್.
ಕಾಲ್ ಮಾಡಿ ಬದಿ ಅವರು ಎಲ್ಲಿದಾರೆ?
ಶೇರ್ ಖಾನ್ engineer,
Anand Badi manager sir, manager sir.
Manager. ಇದು this is your people.
ನೀನು ಅವ್ರ ಎಲ್ಲಿ ಹೋದ್ರು? ಬಾ ತಿಳಿದೆ ಸರ್, ಆರಾಮಿಲ್ಲ ಅಂತ ಹೇಳಿ ರೆಸ್ಟ್
ಆತು ಬದಿಯಲ್ಲಿದಾನೆ.
ಎಲ್ಲರಿಗೂ ಇಲ್ಲೇ ಇರುತ್ತೆ ಮಗ್ಗಲೇ.
ಈಗ ಮಧ್ಯಾಹ್ನ ಆತನ ದಣ್ಕೊಂಡು ಹೋದನವ. ಏನು ಸಾಹೇಬ್ರ ಇದು?
ಬಂದ ದಿನ ರೊಟ್ಟಿ ಬಿದ್ದರೆ ಬಂದ.
ಎಲ್ಲದಾರ ಮತ್ತೆ ನಮಗ್ ಬೇಕಾದಾಗ ಬೇಕು, ಮತ್ತೆ ಇದ್ರಿಗೆ ಎದಕ್ಕೆ ಕೊಂದಿಸ್ಕೊಂಡು ಕೂತೀವಿ?
ಹೌದು ಸರ್. ಸರ್.
ಗೊತ್ತಿಲ್ಲ ಬದಿ is absent. ಬದಿ ಎಲ್ಲದೇನೋ? ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಏನ್ ಮಾಡ್ತೀರಿ?
Take action sir. Take action sir. Is AW sir?
ಏನ್ what is that action that people know?
Will send a report to government sir. Government report action.
Can you not suspend him?
AW
AW, you will send the report today evening itself.
Yes sir.
Right. ಹಾ, ಒಂದ್ ಸೆಕೆಂಡ್. ಈಗ ಅವರು ನಾಲ್ಕೈದು ಇಶ್ಯೂ ಅದಾವ. ಒಂದು ನೀರು, ಒಂದು ರಸ್ತೆ, ಒಂದು 65 ಲಕ್ಷ ರೂಪಾಯಿದ್ದು ನಾವು ಭೂಮಿ ಪೂಜೆ ಮಾಡೀವಿ.
ಮಾಡಿದ್ರು ಸರ್.
ಆ ಭೂಮಿ ಪೂಜೆ ಮಾಡಿದ ಕೆಲಸ ಚಾಲು ಆಗಿಲ್ಲ. ಅದು ನಗರೋತ್ಥಾನದ್ದು ಬಹುತೇಕ, ಹೌದಲ್ರಿ? ನಗರೋತ್ಥಾನದಿದ್ರೆ ಯಾಕೆ ಚಾಲು ಆಗಿಲ್ಲ ಇದು ಗೊತ್ತಿಲ್ಲ.
ಎಲ್ಲ ಇಶ್ಯೂಗೆ ಐಡಿಯಾ ಇಲ್ಲ.
ಯಾವ ನಗರೋತ್ಥಾನ? ನಗರೋತ್ಥಾನ ಬಸವರಾಜ್ ಗುಳೇದ, ಜಿಲ್ಲಾ ಪಂಚಾಯತಿ ಬಸವರಾಜ್ ಗುಳೇದ್ ಅಥವಾ PD.
BD BD
PD ಏನದ? ಇಲ್ಬಾ ಇಲ್ಬಾ ಇದ್ರ.
ಭಾಳ ಎಲ್ಲ ಖುಷಿಯಾಗಿದೆ ಸರ್. ಎಲ್ಲರಿಗೆ ಇದರಿಂದ ಸಾಕಷ್ಟು ಪರಿಹಾರ ಸಿಗ್ತಾವಂತ ನಾವು ಆಸೆ ಪಟ್ಟೀವಿ. ಅದರ ಪ್ರಕಾರ ಇವತ್ತ ನಮ್ಮ ಆದರ್ಶ ನಗರದ ನಾವು ಪ್ರಜೆಗಳು ಸರ. ನಮ್ಮಲ್ಲೇ ರೋಡು ಒಮ್ಮೆ ಅಡ್ಡಾಡಿದ್ರೆ ಗೊತ್ತಾಗುತ್ತೆ ಸರ್. ಅಲ್ಲಿ ರೋಡ್ ಎಷ್ಟು ಇದು ಅದಾವು, ಕಳಪೆ ಅದಾವು. ಅಲ್ಲಿ ಡ್ರೈನೇಜ್ ಸರಿ ಇಲ್ಲ, ಆಮೇಲೆ ಲೈಟ್ ಇಲ್ಲ, ನೀರಿಲ್ಲ. 35ನೇ ವಾರ್ಡ್ನಂತ ಖರಾಬ್ ವಾರ್ಡ್ ಎಲ್ಲಿ ಇಲ್ಲ ಸರ್. ಆ ಪರಿಸ್ಥಿತಿ ಒಳಗೆ 35ನೇ ವಾರ್ಡ್ ಐತೆ. ನೀವು ತಾವೊಮ್ಮೆ ಬೈಲಾಂಜನೇಯ ದೇವಸ್ಥಾನಕ್ಕೆ ಬಂದು 65 ಲಕ್ಷದ ಒಂದು ಅಡಿಗಲ್ಲು ಹಾಕಿರಿ ಸರ್. ರೋಡು, ಆಮೇಲೆ ಅಲ್ಲಿ ಗಾರ್ಡನ್, ಬೈಲಾಂಜನೇಯ ದೇವಸ್ಥಾನದ ಗಾರ್ಡನ್ ಸಂಬಂಧ ಅವು ಎಲ್ಲ ಏನೂ ಇಲ್ಲ ಸರ್. ಅಲ್ಲಿ ಈ ಒಂದು ಯೋಜನೆ ಬಹಳ ಖುಷಿ ಕೊಟ್ಟೈತೆ ಸರ್ ನಮ್ಗೆ. ಅದು ಸಫಲ ಆದ್ರೆ ಅದರಿಂದ ನಾವು ಖುಷಿ ಪಡ್ತೀವಿ, ಇಲ್ಲ ಮತ್ತೆ ಶಾಪರ್ಸ್ಕೊಂತ ಹೋಗ್ತೀವಿ. ಆ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗೈತೆ ಸರ್. ದಿನ ದಿನ ಅಧಿಕಾರಿಗಳಾಗ್ಲಿ ಮತ್ತೊಬ್ಬರಾಗ್ಲಿ ಬರೇ ಬೇಯ್ದಾಗಿತ್ತು ನಮ್ಗೆ.
ಸೀನಿಯರ್ ಯಾರ್ದಾರಪ್ಪ?
ಬಂಡಿ ಹೊಡ್ರಿ ಸರ್.
ನೋಡು, ಇದು ನಾಟಕ ಅಲ್ಲ.
ಹೌದು ಸರ್, ಹೌದು.
ಒಂದ್ ಸೆಕೆಂಡ್, ಒಂದ್ 837 ತಾರ್ಕಿಕವಾಗಿ ವಿಲೇವಾರಿ ಆಗದೆ ಬಾಕಿ ಉಳ್ಕೊಂಡಿರುವ ಬರೇ ನೌಕರದಾರರ, ಅಧಿಕಾರಿಗಳ, ನಮ್ಮ ಆಡಳಿತದ ಕಾರಣಕ್ಕೆ ಉಳ್ದಾವು ಅಂತಲ್ಲ. ಈಗ ಯಾವುದೋ ಒಂದು ಉತ್ತಾರದಾಗ ಹೆಸರು ಬದಲೇ ಆಗೋದು, ಅವನ ಮಾಗಣಿ ಬರೋಬ್ಬರಿ ಇರ್ಬೋದು, ಬಂದಿದ್ದು ಅವು ತಕರಾರು ಸೂಕ್ತ ಅನ್ನುವಂಥವು ಇದ್ದಿದ್ದನ್ನ ನಾವು ಗಮನಿಸಿ ನೆನೆಸಿದ್ದು. ಅದಕ್ಕೆ 40 ಪ್ರಕರಣಗಳನ್ನು ಬಗೆಹರಿಸೋದಕ್ಕೆ ಸಾಧ್ಯವಾಯಿತು. ಎಲ್ಲ ಪ್ರಯತ್ನವನ್ನು ನಾವು ಮಾಡ್ತೇವೆ ಅನ್ನುವಂಥ ಭರವಸೆಯನ್ನು ಈ ಸಂದರ್ಭದೊಳಗೆ ಶೈಲಿಯನ್ನು ಬದಲಾಯಿಸಿದ್ದೇವೆ. ಏನು ಕಾರ್ಯಶೈಲಿ ಬದಲಾವಣೆ ಆಗಿದ್ದು? ಆನ್ಲೈನ್ ರಿಜಿಸ್ಟ್ರೇಷನ್ಗೆ ಕೇಂದ್ರದೊಳಗೆ 72 ರಿಜಿಸ್ಟರ್ ಆಗ್ಯಾವು. ಅಂದ್ರೆ ಆನ್ಲೈನ್ 100. ಇವತ್ತು ತಾವು ಕೊಡ್ತಕ್ಕಂಥ ಅರ್ಜಿಗಳನ್ನು ನಾನು ಈ ಸಂದರ್ಭದಲ್ಲಿ ಮೊದಲು ಕರಿತೀವಿ. ನನ್ನ ಅಪೇಕ್ಷೆ ಅಧಿಕಾರಿಗಳಿಂದ, ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ಅವರು, ಭರತ್ ಅವರು, ಲೇಖರಾಜ್ ಅವರು ಇಲ್ಲಿ ಕೊಡೋದಕ್ಕೆ ಸಾಧ್ಯವಾಗದೇ ಇರತಕ್ಕಂಥ ವಚನ ಕೊಡ್ತೀರಿ, ಅದನ್ನೆಲ್ಲ ವಿಡಿಯೋಗ್ರಾಫ್ ಮಾಡೋದಕ್ಕೆ, ಮಾಡಿಸೋದಕ್ಕೆ ನಾನು ಜಿಲ್ಲಾಧಿಕಾರಿಗಳಿಗೆ ಈ ಸಂದರ್ಭದೊಳಗೆ ಸೂಚನೆ ಕೊಡ್ತೀನಿ. ಮಾಡಬೇಕು, ನಾಳೆ ಮಾಡ್ತೀರಾ, ನಾಡ್ದು ಮಾಡ್ತೀರಾ, ಸೋಮವಾರ ಮಾಡ್ತೀರಾ, ಯಾವುದೋ ಒಂದು ತಾರೀಕನ್ನು ಇಲ್ಲಿ ಹೇಳ್ತೀರಿ ನೀವು. ಅದು ಆಡಳಿತ ನಂಬರ್ 1 ಅದೀವಿ ನಾವು ಈಗ, ನಂಬರ್ 1 ಅದೀವಿ ನಮಗೆ.